Love ಮಾಡಬೇಡ ಮಾಡಬೇಡ ಅಂದ್ರೂ ಮಾತು ಕೇಳದ ಮಗಳು. ಕೊನೆಗೆ ಪ್ರೀತಿಸಿದ ಮಗಳ ಉಸಿರನ್ನೇ ನಿಲ್ಲಿಸಿದ ಹೆತ್ತ ತಂದೆ. ಪ್ರೀತಿ ಮಾಯೆ ಹದಿಹರಿಯದವರನ್ನ ಸೆಳೆಯುತ್ತೆ. ಪ್ರೀತಿ ಕೆಲವರ ಬಾಳಲ್ಲಿ ಸುಂದರವಾದ್ರೆ ಮತ್ತೆ ಕೆಲವರ ಬಾಳಲ್ಲಿ ಕರಾಳವಾಗುತ್ತೆ. ಪ್ರೀತಿ ಎಂಬ ಪಾಶಕ್ಕೆ ಅದೆಷ್ಟು ಜೀವಗಳು ಕೂಡ ಬಲಿಯಾಗಿವೆ. ಅಲ್ಲದೆ ಅದೆಷ್ಟು ಕೊಲೆಗಳು ಕೂಡ ನಡೆದು ಹೋಗಿವೆ. ಹೌದು, ಮಗಳು ಲವ್ ಮಾಡಿದ್ದಕ್ಕೆ ಮರ್ಯಾದೆಗೆ ಅಂಜಿ ಯುವತಿಯ ಪ್ರಾಣವನ್ನೇ ಪಾಪಿ ತಂದೆ ತೆಗೆದು ಬಿಟ್ಟಿದ್ದಾನೆ. ಎಸ್ ವೀಕ್ಷಕರೇ, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಬರಗೇನ ತಾಂಡಾದಲ್ಲಿ ಪಾಪಿ ತಂದೆಯೊಬ್ಬ ಮಗಳು ಪ್ರೀತಿ ಮಾಡಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಗಳ ಉಸಿರನ್ನೇ ನಿಲ್ಲಿಸಿಬಿಟ್ಟಿದ್ದಾನೆ. ಮೋತಿರಾಮ್ ಜಾಧವ್ ಅವರ ಮಗಳು ಮೋನಿಕಾ ಯುವಕನೋರ್ವನನ್ನ ಪ್ರೀತಿ ಮಾಡ್ತಿದ್ಲು. ನಮ್ಮ ಮನೆಯ ಮರ್ಯಾದೆ ಹೋಗುತ್ತೆ, ನೀನು ಪ್ರೀತಿ ಪ್ರೇಮದಿಂದ ದೂರ ಇರು, ನಿನಗೆ ಒಳ್ಳೆಯ ಹುಡುಗನನ್ನ ನೋಡಿ ಮದುವೆ ಮಾಡ್ತೇನೆ ಅಂತ ಮಗಳಿಗೆ ಅನೇಕ ಬಾರಿ ತಂದೆ ಬುದ್ಧಿ ಮಾತು ಹೇಳಿದ್ರು. ಅಪ್ಪನ ಬುದ್ಧಿ ಮಾತು ಕೇಳದ ಮೋನಿಕಾ ಯುವಕನನ್ನ ಪ್ರೀತಿ ಮಾಡ್ತಾನೇ ಇದ್ಲು. ಅಲ್ಲದೆ ಪ್ರೀತಿಸಿದ ಯುವಕನನ್ನೇ ಮದುವೆಯಾಗುತ್ತೇನೆ ಅಂತ ಕೂಡ ಹೇಳಿದ್ದಾಳೆ. ಮಗಳ ಮಾತನ್ನ ಕೇಳಿದ ಅಪ್ಪ ಮೋತಿರಾಮ್ ಕೆರಳಿ ಕೆಂಡವಾಗಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮಗಳ ಕುತ್ತಿಗೆಗೆ ಹಗ್ಗ ಬಿದ್ದಿದ್ದಾನೆ. ಅಲ್ಲದೆ ಕಟ್ಟಿಗೆಯಿಂದ ಮನಬಂದಂತೆ ಹಲ್ಲೆ ಮಾಡಿದ್ದಾನೆ. ಹಲ್ಲೆಯಲ್ಲಿ ತೀವ್ರವಾಗಿ ರಕ್ತಸ್ರಾವಗೊಂಡ ಯುವತಿ ಸ್ಥಳದಲ್ಲೇ ಉಸಿರನ್ನ ನಿಲ್ಲಿಸಿಬಿಟ್ಟಿದ್ದಾಳೆ. ಈ ಬಗ್ಗೆ ಸಂತಪುರ ಪೊಲೀಸ್ ಠಾಣೆಗೆ ಮೃತೆಯ ತಾಯಿ ದೂರು ನೀಡಿದ್ದು, ಪಾಪಿ ತಂದೆಯನ್ನ ಪೊಲೀಸರು ಬಂಧಿಸಿದ್ದಾರೆ. Bureau report, Prajashakti TV.